ಯಾಕ? ಇವತ್ತು ಆ ಕ್ಷೇತ್ರದ MLA Chikkamadu ಅವರು ದೈವಾಧೀನರಾದ್ಮೇಲೆ ಅವ್ರ ಮಗ ಅನಿಲ್ ಚಿಕ್ಕಮಾದು ಅವರು ಆಯ್ಕೆ ಆಗಿದ್ದಾರೆ. ಈ ಅನಿಲ್ ಚಿಕ್ಕಮಾದು ಅವರು MLA ಆಗಿ ಆಯ್ಕೆ ಆಗಿರೋ ಉದ್ದೇಶ ಏನು? ಇವತ್ತು ಇವ್ರು ಗೊತ್ತಿಲ್ಲದೇನೆ ಅಲ್ಲಿ ರೆಸಾರ್ಟ್ ಕಟ್ಟಕ್ಕಾಯ್ತದ? ಒಬ್ಬ ನಗರ ಪಾಲಿಕೆ ಅನುಮತಿ ಇಲ್ದೇನೆ ಒಬ್ಬ ಮೋರಿನಾಗ್ಲಿ, ಒಬ್ಬ ಅಂಗಡಿ ಆಗ್ಲಿ, ಒಂದು ಫುಟ್ಪಾತಲ್ಲಿ ಅಂಗಡಿ ಆಗ್ಲಿ, ಏನೇ ಹೋಗ್ಲಿ ಮಾಡ್ಕೊಳಕ್ಕಾಗಲ್ಲ. ಅಂಥದ್ರಲ್ಲಿ ಒಬ್ಬ ಶಾಸಕ ಇರೋ ಜಾಗದಲ್ಲಿ ಅಕ್ರಮವಾಗಿ ನೂರಾರು ಎಕರೆ ಆಕ್ರಮಿಸ್ಕೊಂಡು ರೆಸಾರ್ಟ್ ಕಟ್ತಾ ಇದ್ದಾರೆ ಅಂದ್ರೆ ಅನಿಲ್ ಚಿಕ್ಕಮಾದು ಅವ್ರ ಪಾಲು ಆಗಿಲ್ವಾ ಅಲ್ಲಿ? ಅವರ ಪಾಲು ಏನಿಲ್ವಾ? ಅವ್ರ ಅನುಮತಿ ಇಲ್ವಾ? ಆ ರೀತಿ ಅನುಮತಿ ಇಲ್ದೇನೆ ಆ ಹೊರಗಡೆಯಿಂದ ಬಂದು ಆ ರೀತಿ ಆಕ್ರಮಿಸ್ಕೊಳಕ್ ಆಯ್ತದ? ಅನಿಲ್ ಚಿಕ್ಕಮಾದವ್ರೆ, ನಿಮ್ಮ ಮೇಲೆ ಅಪಾರವಾದ ಗೌರವ ಇದೆ, ಅಂದ್ರೆ ನಿಮ್ಮ ತಂದೆಯವ್ರ ಮೇಲೆ ಅಪಾರವಾದ ಗೌರವ ಇದೆ. ಆ ಗೌರವ ಉಳಿಬೇಕು ಅಂದ್ರೆ ನೀವು ಪ್ರಾಮಾಣಿಕವಾಗಿ ಅಲ್ಲಿ ಯಾರು ಅಕ್ರಮವಾಗಿ ರೆಸಾರ್ಟ್ ಕಟ್ಟವ್ರೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕು, ಅದನ್ನೆಲ್ಲ ವಶಪಡಿಸ್ಕೋಬೇಕು, ಅವ್ರನ್ನ ಬಂಧಿಸ್ಬೇಕು, ಅವ್ರನ್ನ ನಮ್ಮ ಕನ್ನಡ ನಾಡಿನ, ನಮ್ಮ ಪವಿತ್ರವಾದಂಥ ಕನ್ನಡ ನಾಡಿಂದ ಅವ್ರನ್ನ ಗಡಿಪಾರು ಮಾಡಬೇಕು ಅಂತ ಈ ಮೂಲಕ ಆಗ್ರಹಿಸುವುದ್ರ ಮೂಲಕ ನಾವು ಒತ್ತಾಯಿಸ್ತೇವೆ.